ಚಿಕ್ಕಮಗಳೂರು ತಾಲೂಕು ಮಟ್ಟದ ಗ್ಯಾರಂಟಿ ಯೋಜನೆಗಳ ಪ್ರಗತಿ ಪರಿಶೀಲನಾ ಸಭೆ ಗ್ಯಾರಂಟಿ ಯೋಜನೆ ಅನುಷ್ಠಾನ ಪ್ರಾಧಿಕಾರದ ತಾಲೂಕು ಅಧ್ಯಕ್ಷರಾದ ಮಲ್ಲೇಸ್ವಾಮಿಯವರ ಅಧ್ಯಕ್ಷತೆಯಲ್ಲಿ ಇಂದು ಚಿಕ್ಕಮಗಳೂರು ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ನಡೆಯಿತು. ಸಭೆಯಲ್ಲಿ ರಾಜ್ಯ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳು ಪ್ರತಿಯೊಬ್ಬರಿಗೂ ಕೂಡ ತಲುಪುತ್ತಿದೆಯಾ, ಎಷ್ಟು ಜನರಿಗೆ ತಲುಪುತ್ತಿಲ್ಲ ಎಂದು ಇಲಾಖಾ ಅಧಿಕಾರಿಗಳೊಂದಿಗೆ ಚರ್ಚಿಸಲಾಯಿತು.
ಈಗ ಅದೇ ಇದನ್ನು ಬೈಫರ್ಗೇಷನ್ ಮಾಡಿ ಕೊಡ್ಲಿಕ್ಕೆ ಕೇಳಿದ್ರು ಸರ್. ಆಗಸ್ಟ್ 2023ರಿಂದ ಮಾರ್ಚ್ 2024ರವರೆಗೆ ಚಿಕ್ಕಮಗಳೂರು ತಾಲೂಕಲ್ಲಿ ಒಟ್ಟು 83,010 ಸ್ಥಾವರಗಳ ಫಲಾನುಭವಿಗಳಿಗೆ 23.70 ಕೋಟಿ ಅನುದಾನವನ್ನು ನಾವು ಸಬ್ಸಿಡಿನ ಕೊಟ್ಟಿದ್ದೀವಿ ಸರ್. ಅದೇ ರೀತಿ ನಾವು ಏಪ್ರಿಲ್ 2024ರಿಂದ ಮಾರ್ಚ್ 2025ರವರೆಗೂ ನಮಗೆ ಒಟ್ಟು 85,728 ಫಲಾನುಭವಿಗಳಿಗೆ 41.97 ಲಕ್ಷಗಳ ಒಂದು ಸಬ್ಸಿಡಿಯನ್ನು ಕೊಟ್ಟಿದ್ದೀವಿ ಸರ್. ಇದೇ ರೀತಿ ಏಪ್ರಿಲ್ ತಿಂಗಳಲ್ಲಿ 86,334 ಫಲಾನುಭವಿಗಳು 3.60 ಕೋಟಿ ಅನುದಾನ ಕೊಟ್ಟಿದ್ದೀವಿ ಸರ್. ಅದೇ ರೀತಿ ಮೇ ತಿಂಗಳಲ್ಲಿ 86,199 ಫಲಾನುಭವಿಗಳು 3.79 ಕೋಟಿಗಳು. ಮತ್ತು ಅದೇ ರೀತಿ ಜೂನ್ ತಿಂಗಳಲ್ಲಿ 85,482 ಫಲಾನುಭವಿಗಳು 3.68 ಕೋಟಿ ಅನುದಾನವನ್ನು ಕೊಟ್ಟಿದ್ದೀವಿ ಸರ್. ಅದೇ ರೀತಿ ಜುಲೈ ತಿಂಗಳಲ್ಲಿ 84,703 ಫಲಾನುಭವಿಗಳು 3.54 ಕೋಟಿ ಅನುದಾನವನ್ನು ಕೊಟ್ಟಿದ್ದೀವಿ ಸರ್. ಆಗಸ್ಟ್ ಮಾಹೆಯಲ್ಲಿ 84,706 ಫಲಾನುಭವಿಗಳಿಗೆ 4.29 ಕೋಟಿ ಅನುದಾನವನ್ನು ನಾವು ಈಗ ಸಬ್ಸಿಡಿಯನ್ನು ಕೊಟ್ಟಿದ್ದೀವಿ ಸರ್.
ಒಂದು ಮನೆ ಕಟ್ಟಬೇಕು ಅಂದರೆ ಪರ್ಮಿಷನ್ ತೊಗೊಂಡಿರ್ಬೇಕು, ಅಲಿನೇಷನ್ ಆಗಿರಬೇಕು, ಇಲ್ಲ ಹಕ್ಕುಪತ್ರದ ಮೇಲೆ
ಆಸ್ ಪರ್ ಪ್ಲಾನ್ ಪ್ರಕಾರ ಕಟ್ಟಿರಬೇಕು.
ಪ್ಲಾನ್ ಪ್ರಕಾರ ಕಟ್ಟಿರ್ಬೇಕು. ಹಂಗಾದ್ರೆ ಮಾತ್ರ ನಮ್ಮಲ್ಲಿ ಓಸಿ ಕೊಡ್ತಾರೆ. ಓಸಿ ಕೊಟ್ಮೇಲೆ ಅವ್ರಿಗೆ ಅವರು
ಕೋಟಿ ಒಳಗಡೆ ಒಂದು
ಅದಿನ್ನೂ ಫೈನಲ್ ಆರ್ಡರ್ ಬಂದಿಲ್ಲ ಸರ್.
ಅದಿನ್ನೂ ಆಗಿಲ್ಲ, ಏನೂ ಆಗಿಲ್ಲ, ಸುಮ್ಮನೆ ಅದು ಆಗಿದೆ
ಅದು
ಬಾಯಿ ಮಾತಲ್ಲಾಗಿದೆ ಅಷ್ಟೇ ಇದೀಗ. ಆರ್ಡರ್ ಆದ್ಮೇಲೆ ಅದೊಂದು
ಅದಾದ್ಮೇಲೆ ಏನ್ ಗೈಡ್ಲೈನ್ಸ್ ಬರುತ್ತೆ ಅದ್ರ ಮೇಲೆ, ಯಾಕಂದ್ರೆ ಅದರಲ್ಲೂ ತುಂಬಾ ಇದಿದೆ ಸರ್, ಗೊಂದಲಗಳಿದಾವೆ. ಅಂದ್ರೆ ಅವರಿಂದ ಪರ್ಮಿಷನ್ ತಗೋಬೇಕು ಅಂತ ಇದೆ.
ಗ್ರೇಟರ್ ಬೆಂಗಳೂರಿಗೆ ಅಂತ ಮಾತ್ರ.
ಅದು ಗ್ರೇಟರ್ ಬೆಂಗಳೂರಿಗೆ ಅಂತ ಇಶ್ಯೂ ಮಾಡಿದ್ದಾರೆ, ಥ್ರೂಔಟ್ ಕರ್ನಾಟಕ ಇಶ್ಯೂ ಮಾಡಬೇಕು.
ರಾಜ್ಯಾದ್ಯಂತ ಮಾಡಿಲ್ಲ ಅದನ್ನ.
ಮಾಡಿಲ್ಲ, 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 ಮಾಡಿಲ್ಲ.
ಮಾಡಿಲ್ಲ.
ಸುಮ್ಮನೆ ಇವಾಗ ಯಾವುದೋ ಒಂದು ಪೇಪರ್ ಅಲ್ಲಿ ಅದು ಬಂದಿದ್ದ ಇಟ್ಕೊಂಡು ಬಂದ್ಬಿಟ್ಟು ಕೊಡಿ ಕೊಡಿ ಅಂತ ಬರ್ತಾರೆ. ನಮ್ಮಲ್ಲಿಂದ ಕೊಡದಲ್ಲಿ ಅವರು ಏನು ಮಾಡೋಕ್ಕಾಗಲ್ಲ.
ಆಮೇಲೆ ಮತ್ತೆ ಹೇಳಿದ್ರು ಅನುಮತಿ ಪಡೆದು ಪರ್ಮಿಷನ್ ತಗೋಬೇಕು, ಕಟ್ಟಡ ಪರವಾನಗಿ ಪರ್ಮಿಷನ್ ತಗೋಬೇಕು ಅಂತ ಇದೆ. ಈಗ ಕೆಲವೆಲ್ಲ ನಮ್ಮಲ್ಲಿ ಆಲ್ರೆಡಿ ಕಟ್ಟಡ ಕಟ್ಬಿಟ್ಟಿದ್ದಾರೆ, ಅದಕ್ಕೆ ಕೊಡೋದು ಅದು ಆ ಥರ ತುಂಬಾ ಗೊಂದಲ ಇದೆ. ಅದಕ್ಕೆ ಫೈನಲ್ ಏನು ಸ್ಪಷ್ಟೀಕರಣ ಬಂದ್ಮೇಲೆ ಏನು ಅಂತ ಮಾಡಬೇಕು.
ನೋಡಿ ಸರ್, ಆರು ಉಪವಿಭಾಗ ನಿಮಗೆ ಆಗಸ್ಟ್ ಇಂದ ಮಾರ್ಚ್ವರೆಗೆ 14,122 ಬರುತ್ತೆ ಯಾವುದು ಸ್ಥಾವರಗಳು. ಆ ನಂತರ ನಾವು ಏಪ್ರಿಲ್ ಇಂದ ಮಾರ್ಚ್ 25ಕ್ಕೆ ಹೋದರೆ 14,065 ಬರುತ್ತೆ.
ಸರ್, ಅದು ವೇರಿ ಆಗುತ್ತೆ. ಯಾಕೆಂದ್ರೆ ಅದು 200 ಯೂನಿಟ್ ದಾಟೋಯ್ತು ಅಂದ್ರೆ ಅದು ಸ್ಕೀಮ್ಗೆ ಬರುತ್ತೆ.
ಯಾಕೆ?
ಸರ್, ಇವಾಗ ಅದೇ ಇವಾಗ ನಾಲ್ಕು ಬಿಲ್ಲಿಂಗಿಗೆ ಬರಲ್ಲ, ಅಲ್ಲಿಗೆ ಪಾರ್ಷಲ್ ಬಿಲ್ಲಿಂಗಿಗೆ ಜಂಪ್ ಆಗ್ಬಿಡ್ತಾರೆ.
ಸರಿ ಸರ್, ಗೊತ್ತಾಯ್ತು ಸರ್.
ಬೇಸಿಗೆ ಬಂತು ಅಂತಂದ್ರೆ ಮತ್ತೆ ಕಮ್ಮಿ ಆಗ್ತದೆ.
ಕ್ಲೋಸ್ ಆಗ್ಬಿಡುತ್ತೆ.
ಹಿಂಗಾಗಿ ಅದು ವೇರಿಯೇಷನ್ ಆಗುತ್ತೆ.
200 ಅಂತ ಅಲ್ಲ, ಅದ್ರಲ್ಲಿ ಏನು ಅವರೇಜ್ ಇರುತ್ತೆ ಅದು ದಾಟಿದ್ರೆ ಮುಗೀತದೆ, 200 ಅಂತಲ್ಲ.
ಏನು ಅರೇಂಜ್ಮೆಂಟ್ ಮಾಡಬೇಕಾಗಿರುತ್ತೆ ಅದು, ಅದನ್ನ ಗ್ಯಾರಂಟಿ ಯೋಜನೆ ಸಮಿತಿಯಿಂದ ನಗರಸಭೆ ಕೊಟ್ಟರೆ ನಗರಸಭೆ ಕಡೆಯಿಂದ ನಮಗೆ ಎಕ್ವಿಷನ್ ಬರ್ತದೆ. ಅದ್ರ ಕಡೆಯಿಂದ ಮಾಡಿಸ್ಬೋದು. ಒಂದು ಕೊಟ್ಟರೆ ನಾವು ಇಮಿಡಿಯೇಟ್ ಮಾಡ್ಕೊಡ್ತೀವಿ, ಎಸ್ಟಿಮೇಷನ್ ನಾವೇ ಮಾಡ್ಕೊಡ್ತೀವಿ. ಅದು 10% ಆಫ್ ಮುಂಚೆ 10% ಇತ್ತು, ಈಗ 5% of supervision cost payment ಮಾಡಬೇಕು, ಅದನ್ನ ಅಲ್ಲಿ ಪೇಮೆಂಟ್ ಮಾಡ್ತಾರೆ.
ಒಂದು ಲೈನಿಗೆ ನಮ್ಮೂರಲ್ಲೇ ಒಂದು ಕರೆಂಟ್ ಲೈನ್ ಇಲ್ಲ, ಅರ್ಜಿ ಕೊಟ್ಟರೆ ಇಲ್ಲ ನೀವು ಓನಾಗಿ ಹಾಕ್ಸ್ಕೋಬೇಕು ಅಂತ ಗ್ರಾಮ ಪಂಚಾಯತ್ ಉತ್ತರ ಕೊಡ್ತಾರೆ.
ಅದನ್ನು ನೀವು ಅಲ್ಲಿ ಲೋಕಲ್ ಬಾಡೀಸ್ ಏನು ಬರುತ್ತೆ, ಗ್ರಾಮ ಪಂಚಾಯತಿ ವ್ಯಾಪ್ತಿ ಏನು ಬರುತ್ತೆ, ಆ ಗ್ರಾಮ ಪಂಚಾಯತಿಗೆ ನಮ್ಮ ಲೆಟರಲ್ಲಿ ರಿಕ್ವಿಷನ್ ಕಳಿಸ್ಕೊಟ್ರೆ ಅಲ್ಲಿಂದ ಗ್ರಾಮ ಪಂಚಾಯತಿ.
ಸಾರ್ವಜನಿಕ ಇದು ನಮ್ದಲ್ಲ ಸರ್, ಅದೇ ಸ್ಟ್ರೀಟ್ ಲೈಟು ಪ್ಲಸ್ ಅವ್ರಿಗೆ ಪವರ್ ಈಗ ಮನೆ
Street light ಹೇಳ್ತಾ ಇದ್ದೀರಾ? ಅಲ್ಲ, ಮನೆ ಕಟ್ಟೋದಾದ್ರೆ ಅವರು ನಾನು ಹೇಳಿದ್ನಲ್ಲ, OC ಎಲ್ಲ ತಗೊಂಡು ಮಾಮೂಲಿ ಮಾಡಿ ಅಪ್ಲೈ ಮಾಡಿದ್ರೆ ನಾವು ಕಂಬ ಹಾಕ್ತೀವಿ.
ಈ ಸೊತ್ತು ಇದೆಯಾ?
Street light.
Street light ನೀವು ಪಂಚಾಯತಿಯವ್ರು ಮಾಡಿಸ್ಬೇಕು. ಪಂಚಾಯತಿಯವರು ಅರ್ಜಿ ಕೊಟ್ಟರೆ ಅದು ಸೆಲ್ಫ್ ಎಕ್ಸಿಕ್ಯೂಷನ್, ನಾವು ಡಿಪಾರ್ಟ್ಮೆಂಟಿಂದ ಏನೂ ಆಗಲ್ಲ.
ನನ್ನ ಬಗ್ಗೆ ವಿಷಯ ಅಂದರೆ ಜುಲೈ 2023ರಿಂದ ಡಿಸೆಂಬರ್ 2024ರವರೆಗೂ ಏನು DBT ಮೂಲಕ ಹಣ ಬಂತು, ಅದ್ರ ಬಗ್ಗೆ ಅಂತ್ಯೋದಯ ಪಡಿತರ ಚೀಟಿಗಳು ಒಟ್ಟಿರೋದು 43,855, ಮತ್ತು BPL ಪಡಿತರ ಚೀಟಿಗಳು 11,07,966, ಒಟ್ಟು ಪಡಿತರ ಚೀಟಿಗಳು 11,55,821. ಇದಕ್ಕೆ ಸಂದಾಯ ಆಗಿರೋಂಥ ಮೊತ್ತ ಅಂತ್ಯೋದಯಕ್ಕೆ 1,80,13,270 ರೂಪಾಯಿ ಸಂದಾಯ ಆಗಿದೆ. BPL ಪಡಿತರ ಚೀಟಿಗೆ 60,47,028, 60,47,28,420 ರೂಪಾಯಿ ಆಗಿದೆ. ಒಟ್ಟು ಇಲ್ಲಿ ತನಕ ಸಂದಾಯ ಆಗಿರುವಂಥ ಎಲ್ಲ ಪಡಿತರ ಚೀಟಿಗಳು ಮೊತ್ತ 62,27,41,690 ರೂಪಾಯಿ ಆಗಿದೆ. ಡಿಸೆಂಬರ್ ಜನವರಿಯಿಂದ ಜನವರಿದ ಒಂದು ತಿಂಗಳು ಬಾಕಿ ಬರಬೇಕಾಗಿದೆ. ಮತ್ತು ಫೆಬ್ರವರಿಯಿಂದ ಆಹಾರ ಧಾನ್ಯವನ್ನು 10 ಕೆಜಿ ವಿತರಣೆ ಮಾಡ್ತಾ ಇದ್ದಾರೆ. ಮತ್ತು ಯಾವುದೇ ರೀತಿ ಬದಲಾವಣೆ ಇಲ್ಲ ಸರ್, ಹೋದ ತಿಂಗಳ.
ಸಭೆಯಲ್ಲಿ ತಾಲೂಕು ಪಂಚಾಯಿತಿ ಇಒ ವಿಜಯ್ ಕುಮಾರ್, ಗ್ಯಾರಂಟಿ ಯೋಜನೆ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷರಾದ ಮಲ್ಲೇಸ್ವಾಮಿ, ಉಪಾಧ್ಯಕ್ಷರಾದ ಅನ್ಸರ್ ಅಲಿ, ಸದಸ್ಯರು, ಇಲಾಖಾ ಅಧಿಕಾರಿಗಳು ಉಪಸ್ಥಿತರಿದ್ದರು.